ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇರಿ, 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 ಇರಿ. S, D boss. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಓಕೆ, ನೀವು ಟ್ರೈಲರ್ ನೋಡಿರ್ತೀರಾ. ಈ ಟ್ರೈಲರ್ ಅಲ್ಲಿ ನೋಡಿದ್ರೆ ನಿಮ್ಗೊಂದು ವಿಷಯ ಗೊತ್ತಾಗುತ್ತೆ. ಎಷ್ಟೋ ವರ್ಷದಿಂದ ಒಬ್ರು ಇದೇ ಹೈಟು, ಇದೇ ಕಟ್ಔಟು, ಇದೇ ಸ್ಟೈಲಲ್ಲಿ ಬಂದರು. ಅವ್ರು ಎಲ್ಲೋ ಹೋದ್ರು. ಈಗ ಅದೇ ಕಟ್ಔಟು, ಅದೇ ಹೈಟು, ಅದೇ ಪರ್ಸನಾಲಿಟಿ ಬಂದಿದ್ದಾರೆ. ಅವರೇ ತನ್ವೀರ್. ತನ್ವೀರ್ ನನಗೆ ಗೊತ್ತಿರಂಗೆ ಒಂದು ಬರೀ ಫ್ರೇಮ್ ಇಟ್ರೆ ಸಾಕು, ಸ್ಕ್ರೀನ್ ಅಲ್ಲಿ ತುಂಬ್ಕೋತಾರೆ. So Dhanveer, all the very best. Reshma, ನಿಮಗೂ ಒಳ್ಳೇದಾಗ್ಲಿ. ಅಂಡ್ ನಮ್ಮ ಅಜನೀಶ್ ಎಕ್ಸ್ಟ್ರಾರ್ಡಿನರಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ತಾರಾ ಜೊತೆ ನಾನು ಆಲ್ರೆಡಿ ಕೆಲಸ ಮಾಡಿದ್ದೀನಿ, ಬಹಳ ವರ್ಷದಿಂದ ಗೊತ್ತು ತಾರಾ ಮೇಡಮ್ ಅವರು. ಅಂಡ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಪ್ರೊಡ್ಯೂಸರ್ ಚೇತನ್ ಅವರು. ನಾನು ಒಂದು 25-26 ವರ್ಷ ಆಗಿದೆ ಸಿನಿಮಾ ಬಂದು. ನಾನು ಎಲ್ಲ ಎಲ್ಲ ಕಡೆ ಕೆಲಸ ಮಾಡ್ತೀನಿ, ನಿಮ್ಗೆ ಗೊತ್ತು. ಎಷ್ಟೋ ಪ್ರೊಡ್ಯೂಸರ್ಸ್ ನೋಡಿ ನಿಮ್ಗೆ ಗೊತ್ತು. ಚೇತನ್ ತರ ಒಂದು ಜೆಂಟಲ್ಮನ್, ಬಹಳ ಒಳ್ಳೆ ವ್ಯಕ್ತಿ. ಅದಾದ್ಮೇಲೆ ಪ್ರೊಡ್ಯೂಸರ್, ನಾನು ಫಸ್ಟ್ ಅವ್ರಿಗೆ ಕೇಳಿದ್ದು, ನಾನು ಅವ್ರನ್ನ ಭೇಟಿ ಆದಾಗ, ಸರ್ ನೀವು ಗ್ಯಾರಂಟಿ ಈ ಸಿನಿಮಾ ಮಾಡಕ್ ಬಂದ್ರ ಅಂತ, ಯಾಕಂದ್ರೆ ಹೊಸದಾಗಿ ಬಂದಿದ್ದೀರಾ ಅಂತ. ಅವ್ರು ಯಾಕೆ ನೀವು ಈ ತರ ಕೇಳ್ತಾ ಇದ್ದೀರಾ ಅಂತ ಹೇಳಿದೆ. ಇಲ್ಲ ಸರ್, ನೀವು ತುಂಬಾ ನಿಜವಾಗ್ಲೂ ತುಂಬಾ ನೋಡೋದಿದೆ, ಸೊ ಇದೆಲ್ಲ ಗೊತ್ತಿಟ್ಕೊಂಡು ಬಂದ್ರ ಅಂತ. ಎಲ್ಲ ಗೊತ್ತಿಟ್ಕೊಂಡು ಬಂದೆ ಅಂತ ಹೇಳಿದ್ರು. ಅಂಡ್ ಎಲ್ರು ಹೇಳ್ದಂಗೆ ಮುಂಚೆ ಕುಷ್ಕ ಕೇಳಿದ್ರೆ ಬಿರಿಯಾನಿ ಕೊಟ್ಟರು. ಬಹಳ ಬಹಳ ಒಳ್ಳೆ ಪ್ರೊಡ್ಯೂಸರ್. ಸರ್, ನಿಮ್ಗೆ ಈ ಸಿನಿಮಾ ದೊಡ್ಡ ಹಿಟ್ ಆಗ್ಬೇಕು, ನೀವು ಒಳ್ಳೆ ಸಿನಿಮಾಗಳು ಮಾಡ್ಬೇಕು. ಅಂಡ್ ನಿಮ್ಮಿಂದ ಸಾಕಷ್ಟು ಟೆಕ್ನಿಷಿಯನ್ಸ್, ಅದಲ್ಲದೆ ಹೊಸ ಕಲಾವಿದರು ಬರಬೇಕು ಅಂಡ್ ಗೆಲ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಅಂಡ್ ಅಫ್ಕೋರ್ಸ್ ನನ್ನ ಡಿಯರ್ ಡೈರೆಕ್ಟರ್ ಶಂಕರ್ ರಾಮನ್. ಶಂಕರ್ ರಾಮನ್ ನನ್ಗೆ ಯಾಕೆ ಇಳಿಸ್ತಾರೆ ಅಂದ್ರೆ, ನಾನು ಇನ್ಫ್ಯಾಕ್ಟ್ ಇವರ ಜೊತೆ ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇರ್ತಿದ್ದೆ ಈ ಸಿನಿಮಾ ಆದ್ಮೇಲೆ. ಯಾಕಂದ್ರೆ ನನಗೆ ಪರ್ಸನಲ್ ಈ ವ್ಯಕ್ತಿ ಗೆಲ್ಬೇಕು ಅಂತ, ಬಹಳ ಪರ್ಸನಲ್ ಆಗಿ ಗೆಲ್ಬೇಕು ಈ ಮನುಷ್ಯ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ ಅಂಡ್ ಇದೆಲ್ಲ ವೇಸ್ಟ್ ಆಗಬಾರ್ದು, ಎಲ್ಲಾದ್ರೂ ಆಚೆ ತರಬೇಕು. ಸೊ ಅಂತ ಒಂದು ಡೈರೆಕ್ಟರ್ ಗೆಲ್ಬೇಕಂದ್ರೆ ಇಂಥ ಒಂದು ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಸೊ ನನಗ್ ಗೊತ್ತಿರಂಗೆ ಶಂಕರ್, ನೀನು ಖಂಡಿತವಾಗ್ಲೂ ಗೆಲ್ತೀಯ. ಅಂಡ್ ಗೆದ್ದಾದ ಮೇಲೆ ನನ್ನ ಮರಿಬೇಡ. So all the best. ದಯವಿಟ್ಟು 10ನೇ ತಾರೀಕು ಏಪ್ರಿಲ್ ಇದೇ ತರ ಥಿಯೇಟರ್ ತುಂಬಿ ಈ ಸಿನಿಮಾನ ಗೆಲ್ಸಿ. ಅಂಡ್ ಅಫ್ಕೋರ್ಸ್ ನೀವು ಈ ಸಿನಿಮಾನ ಗೆಲ್ಸಿದ್ರೆ ಯಾರಿಗೆ ದೊಡ್ಡ thanks ಹೇಳ್ಬೇಕು? ನೀವು ಟ್ರೈಲರ್ ನೋಡಿದಾಗ ಅವ್ರ ಒಂದು ಎಕ್ಸ್ಪ್ರೆಷನ್ ನೋಡಿದ್ರಲ್ಲ, ಅವ್ರಿಗೆ ಅಷ್ಟು ಹಿಡಿಸಿದೆ ಅದು. ಆ ಟ್ರೈಲರ್ ಆ ಎಕ್ಸ್ಪ್ರೆಷನ್ ಅಲ್ಲಿ ತುಂಬಾ ಕ್ಲಿಯರ್ ಆಗಿ ಕಾಣುತ್ತೆ, ತುಂಬಾ ಹಿಡಿಸಿದೆ. ಸೊ ಖಂಡಿತವಾಗ್ಲೂ ನೀವೆಲ್ಲ ಇದನ್ನ ಗೆಲ್ಲಿಸ್ತೀರಿ ಅಂತ ನಂಬ್ತೀನಿ. ದೇವ್ರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಹುಷಾರಾಗಿ ಇಳಿದು ಮನೆಗೆ ಹೋಗಿ. ಇದಾದ್ಮೇಲೆ ಅಲ್ಲಿಂದ ಎಗರ್ಬಿಡ್ಬೇಡಿ. Okay, thank you.